ಸಿಎಂ ಕರೆದಂತ ಸಭೆಯನ್ನ ಬಹಿಷ್ಕರಿಸಿದ್ದಾರೆ ರೈತ ಮುಖಂಡರು ಅನ್ನುವಂತ ಅಪ್ಡೇಟ್ ಸಿಗ್ತಾ ಇದೆ. ರೈತ ಸಂಘದ ರಾಜ್ಯಾಧ್ಯಕ್ಷ ಚೂನಪ್ಪ ಪೂಜಾರಿ, ಸಂಘದ ಗೌರವಾಧ್ಯಕ್ಷ ಶಶಿಕಾಂತ್ ಗುರೂಜಿ ಬಹಿಷ್ಕಾರ ಮಾಡಿರೋದು. ಇಂದಿನ ಸಿಎಂ ಸಭೆಗೆ ಭಾಗವಹಿಸದೇ ಇರೋದಕ್ಕೆ ನಿರ್ಧರಿಸಿದ್ದಾರಂತೆ. ಹೋರಾಟದ ಸ್ಥಳ ಬಿಟ್ಟು ನಾವೆಲ್ಲಿಗೂ ಹೋಗ್ಲೇಬಾರ್ದು, ಕದಲಬಾರದು ಅಂತ ಅನ್ಕೊಂಡಿದಾರಂತೆ. ಅದಕ್ಕೆ ನಾವು ಬರಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಸರ್ಕಾರದ ನಿರ್ಧಾರ ನೋಡಿಕೊಂಡು ಮುಂದಿನ ಹೋರಾಟಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಯೋಗ್ಯ ದರ ಘೋಷಿಸುವಂತೆ ಸಕ್ಕರೆ ಸಚಿವರಿಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಒಂದು ವೇಳೆ ಸಿಎಂ ಸಿದ್ದರಾಮಯ್ಯನವ್ರು ಕರೆದಿರೋ ಮೀಟಿಂಗ್ ಅಲ್ಲಿ ಭಾಗಿಯಾಯಿತು ಅಂತಂದ್ರೆ ಅವ್ರ ಮಾತಿಗೆ ಕಟ್ಟು ಬೀಳ್ಬೇಕಾಗತ್ತೆ. ಕೊನೆ ಪಕ್ಷ ಸಿಎಂ ಅನ್ನೋ ಗೌರವಕ್ಕಾದ್ರೂ ಕಟ್ಟು ಬೀಳ್ಬೇಕಾಗತ್ತೆ. ಅದಕ್ಕೆ ಬರೋದೇ ಇಲ್ಲ, ನಾವು ಮಾತುಕತೆಗೆ ಬರಲ್ಲ, ಬಿಲ್ಕುಲ್ ಬರಲ್ಲ. ನಾವೆಲ್ಲಿದ್ದೀವೋ ಅಲ್ಲೇ ಕುತ್ಕೊಂಡು ಹೋರಾಟ ಮಾಡ್ತೀವಿ. ನೀವು ನಿಮ್ಮ ನಿರ್ಧಾರವನ್ನ ತಿಳಿಸೋವರೆಗೂ ನಾವೆಲ್ಲಿಗೂ ಹೋಗಲ್ಲ, ಎಲ್ಲಿಗೂ ಬರಲ್ಲ, ಯಾರ ಮೇಲೂ ನಂಬಿಕೆ ಇಟ್ಕೊಳ್ಳಲ್ಲ ಅಂತ ಹೇಳಿದಾರಂತೆ. ಸಕ್ಕರೆ ಸಚಿವರಿಗೆ ಮನವಿನೂ ಮಾಡ್ಕೊಂಡಿದಾರಂತೆ. ಅದೇನು ನೀವೇ ಬಗೆಹರಿಸ್ಕೊಬಿಡಿ, ನಮಗೆ ಯೋಗ್ಯ ದರವನ್ನ ಕೊಡಿ ಅಂತ ಹೇಳಿದಾರಂತೆ. ಸೊ ಹಾಗಾಗಿ ಸಿಎಂ ಕರೆದಿರುವಂಥ ಮೀಟಿಂಗನ್ನ ಬಹಿಷ್ಕರಿಸ್ಕೊಳ್ತಾ ಇದ್ದಾರೆ ರೈತರು. ಈ ಮುಖಾಂತರವಾಗಿ ರೈತರು ಇವತ್ತು ಸಿಎಂ ಜೊತೆಗೆ ಭೇಟಿ ಆಗಲ್ಲ, ಮಾತುಕತೆಯನ್ನ ನಡೆಸಲ್ಲ, ಬಿಲ್ಕುಲ್ ಒಪ್ಪಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ ಸಕ್ಕರೆ ಕಾರ್ಖಾನೆಯ ಪ್ರಮುಖರ ಜೊತೆಗೆ, ಮಾಲೀಕರ ಜೊತೆಗೆ ಚರ್ಚೆ ಮಾಡಿ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಸುದೀರ್ಘ ಚರ್ಚೆ ಮಾಡಿದ್ದಾರೆ. ಈಗ ಕೇಂದ್ರಕ್ಕೂ ಕೂಡ ಪತ್ರ ಬರೆದಿದ್ದಾರೆ. What next, ಏನ್ ಆಪ್ಷನ್ಸ್ ಇದೆ, ಏನ್ ಮಾಡಬಹುದು, ಇದ್ರ ಬಗ್ಗೆ ಚರ್ಚೆ ಮಾಡಿ ತಿಳಿಸಬಹುದಾದ ಸಾಧ್ಯತೆ ಇದೆ. ತುದಿಗಾಲಲ್ಲಿ ನಿಂತಿದ್ದಾರೆ ರೈತರು. ಎರಡೇ ದಿನ ಟೈಮು, ಅದೇನು ಹೇಳ್ತಿರೋ ಹೇಳಿ, ಇಲ್ಲ ಹೋರಾಟವನ್ನು ಎದುರಿಸಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇದೊಂಥರ ನುಂಗಲಾರದ ತುತ್ತು ಸರ್ಕಾರಕ್ಕೆ, ಉಗುಳೋ ಹಾಗೂ ಇಲ್ಲ. ರೈತರ ವಿಚಾರ ಬಹಳ ಸೆನ್ಸಿಟಿವ್ ವಿಚಾರ, ದೊಡ್ಡ ಹೊಡೆತ ಬೀಳುತ್ತೆ, ಡ್ಯಾಮೇಜ್ ಆಗತ್ತೆ. ಗೊತ್ತಿದೆ ನಿಮಗೆ ಬೇರೆ ಬೇರೆ ಭಾಗಗಳಲ್ಲಿ ರೈತರ ಹೋರಾಟ ಹೆಂಗೆ ಹೆಂಗ್ ಆಗಿದೆ, ಅದನ್ನು ಹತ್ತಿಕ್ಕುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟಲ್ಲಿ ಏನೇನು ಆಗಿದೆ ಅನ್ನೋದು. ನೋಡಿ, ಸರ್ಕಾರದ ಮನವಿ ಮೇರೆಗೆ ಹೆದ್ದಾರಿ ಬಂದನ್ನ ಸದ್ಯಕ್ಕೆ ಮುಂದೂಡಿಕೆ ಮಾಡ್ಕೊಂಡಿದ್ದಾರೆ ರೈತರು. ಪುಣೆ ಬೆಂಗಳೂರು ಹೆದ್ದಾರಿಯಲ್ಲಿ ಧರಣಿಗೆ ನಿರ್ಧರಿಸಿದ್ರು ರೈತರು. ಆದ್ರೆ 2 ದಿನಗಳ ಕಾಲಾವಕಾಶವನ್ನು ಕೇಳಿದೆ ಸರ್ಕಾರ. ಹೀಗಾಗಿ ಇಂದಿನ ಹೆದ್ದಾರಿ ಬಂದ್ ಮುಂದೂಡಿಕೆ ಆಗಿದೆ. ಶಿವಾನಂದ ಪಾಟೀಲ್ ಮನವಿಗೆ ರೈತರುಗಳು ಒಪ್ಕೊಂಡಿದ್ದಾರೆ. ಸರ್ಕಾರ ಸ್ಪಂದಿಸ್ತಾ ಇದ್ರೆ ನವೆಂಬರ್ 9ರಂದು ಬಂದ್ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆ ನೀಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಲಿರುವ ಕಬ್ಬು ಬೆಳೆಗಾರರು. ಶಿವಾನಂದ ಪಾಟೀಲ್ ಅವ್ರಿಗೆ ಸಿಎಂ ಹೇಳಿದ್ರು, ಹೋಗಿ ಕೂತು ಮಾತಾಡಿ ಬಗೆಹರಿಸ್ಕೊಂಡು ಬನ್ನಿ, ಒಂದು ಮನವಿ ಮಾಡ್ಕೊಂಡು ಬನ್ನಿ, ಅವ್ರನ್ನ ಒಪ್ಪಿಸ್ಕೊಂಡು ಬನ್ನಿ ಅಂತ. ಹಂಗು ಹಿಂಗು ಮಾತಾಡಿ ಹರ ಸಾಹಸ ಪಟ್ಟು 2 ದಿನಕ್ಕೆ ಒಪ್ಪಿಸ್ಕೊ ಬಂದಿದ್ದಾರೆ. 2 ದಿನ ಅವಕಾಶ, 9ನೇ ತಾರೀಕುವರೆಗೂ ಮಾತ್ರ. ನೀವು ಅಲ್ಲಿವರೆಗೂ ನಿಮ್ಮ ನಿರ್ಧಾರ ತಿಳಿಸ್ಲಿಲ್ಲ, ನಾವ್ ಏನ್ ಬೇಡಿಕೆ ಇಟ್ಟಿದ್ದೀವಿ ಅದನ್ನ ಈಡೇರಿಸ್ಲಿಲ್ಲ, ಖಂಡಿತ 9ನೇ ತಾರೀಕು ನಾವ್ ಏನ್ ಮಾಡ್ಬೇಕು ಅನ್ಕೊಂಡಿದೀವಿ ಅದನ್ನು ಮಾಡಿಗೆ ತೀರ್ತೀವಿ ಅಂತ ರೈತರು ಹೇಳ್ತಾ ಇದ್ದಾರೆ. ಈ ಬಾರಿ ರೈತರು ಪಕ್ಕಾ ಪ್ಲಾನ್ ಮಾಡಿದ್ದಾರೆ. ಪ್ರತಿ ಬಾರಿ ಇವ್ರು ಹೇಳೋದ್ನೆಲ್ಲ ಒಪ್ಕೊಬರೋದು.
ಇವರು ಬರೀ ಭರವಸೆ ಕೊಟ್ಕೊಂಡು ಆಶ್ವಾಸನೆ ಕೊಟ್ಕೊಂಡು ಬರೋದು, ಕೊನೆಗೆ ರೈತರಿಗೆ ಎಲ್ಲರೂ ಸೇರಿ ಮೋಸ ಮಾಡೋದು. ಅದಕ್ಕೆ ಈ ಬಾರಿ ನಾವು ಯಾರ ಮಾತು ಕೇಳಲ್ಲ, ನಮ್ಮ ನಿರ್ಧಾರಕ್ಕೆ ಏನಿದೆ ಅದಕ್ಕೆ ನಾವು ಗಟ್ಟಿಯಾಗಿದ್ದೀವಿ, ಅದನ್ನು ಬಿಟ್ಟು ನಾವು ಕದಲದೇ ಇಲ್ಲ ಅಂತ ತೀರ್ಮಾನ ಮಾಡಿದ್ದಾರೆ ರೈತರು. ಹಾಗಾಗಿ ಈ 2 ದಿನದಲ್ಲಿ ಏನೇ ಮಾಡಿದ್ರೆ 2 ದಿನದಲ್ಲಿ ಮಾಡಬೇಕಾಗತ್ತೆ. ಸಿದ್ದರಾಮಯ್ಯನವ್ರು ಯಾರ್ಯಾರು ಮನವೊಲಿಸ್ತಾರೋ, ಯಾರ್ಯಾರ ಜೊತೆಗೆ ಮಾತಾಡ್ತಾರೋ, ಅದೇನು ಮಾಡ್ತಾರೋ ಗೊತ್ತಿಲ್ಲ. ಬಿಜೆಪಿಗರಂತೂ ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ, ನಾವು ರೈತರ ಜೊತೆಗೆ ಹೋರಾಟ ಮಾಡ್ತೀವಿ ಅಂತ ರೈತರ ಜೊತೆ ಕುತ್ಕೊಬಿಟ್ಟಿದ್ದಾರೆ. ಇವ್ರು ಕಾಂಗ್ರೆಸ್ನವ್ರು ನೋಡಿದ್ರೆ ಲಬಲಬೋ ಅಂತ ಭಯಪಡ್ಕೊಂತಿದ್ದಾರೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ನಾವು ಹಂಗೆ ಬೆಲೆ ನಿಗದಿ ಮಾಡಕ್ಕೆ ಬರಲ್ಲ, ಅದು ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದು ಅಂತ, ನೀವೇನಾದರೂ ಮಾಡಿ ನಾವು ಕೇಳಿರೋದನ್ನ ಕೊಡಿ ಅಂತ ರೈತರು ಕೂತಿದ್ದಾರೆ. ಸೊ ಹಾಗಾಗಿ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ಅಂತೂ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಏನಾಗುತ್ತೆ ಅನ್ನೋದನ್ನು ನೋಡ್ಬೇಕಾಗಿದೆ.
ಪರ ಸಂಘಟನೆಗಳು ಇವತ್ತೆಲ್ಲ ನಮ್ಮ ಡಾಕ್ಟರ್ಸ್ಗಳು ಅವರೆಲ್ಲ ಕೂಡ ಬಂದ ಬೆಂಬಲ ಕೊಡತ್ತಾರು. ಅದೇ ರೀತಿಯಾಗಿ ನಾಡಿನ ಎಲ್ಲ ಯಾರ ಹತ್ರ ಎಲ್ಲರೂ ಊಟ ಮಾಡೋರೆಲ್ಲ ರೈತರ ಪರನೇ ಇರ್ಬೇಕಾಕತಿ, ಎಲ್ಲರೂ ಕೂಡ ಬೆಂಬಲ ಕೊಡ್ಲೇಬೇಕಾಕತಿ. ಯಾಕಂದ್ರೆ ರೈತ ಉಳಿದ್ರನ ಈ ದೇಶ ಈ ನಾಡ ಉಳಿಲಿಕ್ಕೆ ಸಾಧ್ಯ ಐತಿ. ಅವ್ನು ಬೀದಿಗೆ ಬರತಕ್ಕಂಥ ಪರಿಸ್ಥಿತಿ ಆಗೈತಿ. ಸಿದ್ದರಾಮಯ್ಯ ಅವರ ಒಂದು ಟನ್ನಿಗೆ 1,000 ರೂಪಾಯಿದಂತೆ ಏನು ಗೌರ್ಮೆಂಟ್ಗೆ 5,000 ಹೋಗ್ತತಿ ಒಂದು ಟನ್ನಿಗೆ, ಅದ್ರೊಳಗಿನ 1,000 ರೂಪಾಯಿ ಕೊಡ್ಲೇಬೇಕಾ. ಹೆಂಗೆ ಗ್ಯಾರಂಟಿಗಳನ್ನ ಕೊಟ್ಟಿರಿ, ನಮ್ಮ ಮೂಲದಿಂದ ಅದಕ್ಕೆ 60,000 ಕೋಟಿ ರೂಪಾಯಿ ಗಂಟೆ ತೆರಿಗೆ ನಾವು ನರೇಂದ್ರ ಮೋದಿ ಅವರು ಕೊಡಬೇಕು, ಅವ್ರ 1,000 ಇವ್ರ 1,000. ಈ ಕಾರ್ಖಾನೆ ಮಾಲೀಕರ ಅವ್ರ ಮಂಡ್ರದಾರ, ಅವ್ರು ಕೊಟ್ರು ಇನ್ನು ಈಗಾಗಲೇ 3,200ಕ್ಕೆ ಬಂದಾರ, ನಾವ್ ಇನ್ನು 200ದಾಗದು. ಅವ್ರು ಕೊಟ್ರು ಭಾಳ ಚಲೋ ಆತ, ಕೊಡ್ಲಿಲ್ಲ ಅಂದ್ರ ರೈತ ದೇವರೆಲ್ಲ ಅವ್ರ ಹಣಿಬಾರ ಬರೀತಾರ. ಮುಂದಿನ ದಿನಮಾನದಾಗ ಅವ್ರ ರಾಜಕಾರಣ ಭವಿಷ್ಯ ಬರೀತಾರ. ಅವ್ರು ಕೊಟ್ರಂದ್ರ ಅವ್ರು ಉಳಿಸ್ಕೋತಾರ. ಆದ್ರ ಸರ್ಕಾರ ಏನು ಶ್ರಮ ಹಾಕಲ್ಲ, ಅದಕ್ಕೆ ಏನು ಬಂಡವಾಳ ಇಲ್ಲ. ನಾವೆಲ್ಲ ಬಂಡವಾಳ ಹಾಕಿ ಬೆಳೆದವ್ರು ನಾವು. ಕೇಂದ್ರ ಸರ್ಕಾರಕ್ಕೆ 5,000 ಹೋಗ್ತೈತಿ ಒಂದು ಟನ್ನಿಗೆ, ರಾಜ್ಯ ಸರ್ಕಾರಕ್ಕೆ 5,000 ಹೋಗ್ತೈತಿ. ಸಚಿವ ಸಂಪುಟದಾಗ 10,000 ಕೋಟಿ ರೂಪಾಯಿ ಒಂದು ಪ್ಯಾಕೇಜ್ ಮಾಡಲಿ, ಅದನ್ನ ಗೆಜೆಟ್ ಪಾಸ್ ಮಾಡಲಿ. ಪ್ರತಿ ವರ್ಷ ಕಬ್ಬು ಬೆಳೆಗಾರರಿಗೆ 10,000 ಕೋಟಿ ರೂಪಾಯಿ ನಾವು ಕೊಡ್ತೀವಿ. ಕಬ್ಬು ಬೆಳೆಗಾರ ಮೂಲದಿಂದ ನಮ್ಗೆ 50,000 60,000 ಕೋಟಿ ಟ್ಯಾಕ್ಸ್ ಬರ್ತೈತಿ ಅಂತೇಳಿ ಒಂದು ಗೆಜೆಟ್ ಮಾಡಲಿ. ನಾಳೆ ಇಡೀ ರಾಜ್ಯವ್ಯಾಪಿ 50 ಲಕ್ಷ ಜನ ಕಬ್ಬು ಬೆಳೆಗಾರರು, ಕಬ್ಬು ಮತ್ತು ನನ್ನ ಎಲ್ಲ ರೈತ ದೇವತೆಗಳು ಮತ್ತು ಇಡೀ ನಾಡಿನ ಎಲ್ಲ ರೈತ ಪರ ಚಿಂತಕರು, ನ್ಯಾಯವಾದಿಗಳು, ಇವತ್ತು ಸ್ಕೂಲ್ ಮಕ್ಕಳು ಇರ್ಬೋದು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಮಾಜಿ ಸೈನಿಕರು, ಇಡೀ ನಾಡಿನ ಇವತ್ತು ಊಟ ಮಾಡ್ತಕ್ಕಂಥ ಜನ ನಾಳೆ ಬೀದಿಗೆ ಬರತ್ತಾರೋ. ಕಬ್ಬು ಬೆಳೆಗಾರನ ಕೇಂದ್ರ ಸರ್ಕಾರಕ್ಕೊಂದತ್ತಿ, ರಾಜ್ಯ ಸರ್ಕಾರಕ್ಕೊಂದತ್ತಿ, ಅವ್ರದ್ದೇನು ಕೂಡ ಶ್ರಮ ಇಲ್ಲ. ನಮ್ಮ ಶ್ರಮ ಇದೆ, ನಮ್ಗೆ ಬೆಲೆ ಕೊಡ್ಲೇಬೇಕು. ಎಲ್ಲ ರೈತ ಪರ ಸಂಘಟನೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್, ಬೆಳಗಾವಿಯಿಂದ ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶ್ರೀಧರ್, ಈಗಾಗಲೇ ರೈತರ ಜೊತೆಗೆ ಮಾತಾಡೋರು ಎಲ್ಲರೂ ಮಾತಾಡಿದ್ದಾರೆ, ಸಚಿವರುಗಳು ಬಂದು ಮಾತಾಡುವಂತ ಕೆಲಸವನ್ನು ಮಾಡಿದ್ದಾರೆ, ರೈತರು 2 ದಿನ ಅವಕಾಶ ಕೊಟ್ಟಿದ್ದಾರೆ. ಸಿಎಂ ಕೂಡ ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಬಟ್ ಸಿಎಂ ಕರೆದಂತ ಮೀಟಿಂಗಿಗೆ ನಾವು ಬರಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಸದ್ಯ ರೈತರ ನಡೆ, ಸರ್ಕಾರದ ನಡೆ ಏನೇನ್ ಆಗ್ತಾ ಇದೆ, ಇವತ್ತಿನ ಡೆವಲಪ್ಮೆಂಟ್ ನೋಡೋದಾದ್ರೆ?
ನೀತಿ, ಬೆಳಗಾವಿಯಲ್ಲೀಗ ರೈತರ ಏನು ಹೋರಾಟ ಏನಿದೆ, ಆ ಒಂದು ಅಹೋರಾತ್ರಿ ಹೋರಾಟ ಇವತ್ತು 9ನೇ ದಿನಕ್ಕೆ ಕಾಲಿಟ್ಟಿದೆ ಅಂತ ಹೇಳ್ಬೋದು. ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ ಕ್ರಾಸ್ನಲ್ಲಿ ಒಂದು ಹೋರಾಟ ಮುಂದುವರೆದಿದೆ. ಈ ಒಂದು ಹೋರಾಟದಲ್ಲಿ ಇವತ್ತು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಜಮಾವಣೆಗೊಳ್ಳಿದ್ದಾರೆ. ಒಂದು ಅಂಶ ನಾವಿಲ್ಲಿ ಗಮನಿಸಬೇಕು ನೀತಿ, ಇವತ್ತು ಎಲ್ಲರ ಚಿತ್ತ ಇವತ್ತು ಸರ್ಕಾರದತ್ತ ನೆಟ್ಟಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ CM ಸಿದ್ದರಾಮಯ್ಯನವರು ಏನು ಬೆಂಗಳೂರಿನಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ 11 ಗಂಟೆಗೆ ಸಭೆ ನಡೆಸಿದ್ದಾರೆ. ಆ ಸಭೆಯತ್ತ ಈಗ ಎಲ್ಲರೂ ಚಿತ್ತನ್ನು ನೆಟ್ಟಿದೆ. ಯಾಕಂದರೆ ಸರ್ಕಾರದ ಏನು ಪ್ರತಿನಿಧಿಯಾಗಿ ಸಚಿವ hk Patil ಬಂದು ಮಾತುಕತೆ ನಡೆಸ್ತಾರೆ. ಆ ಮಾತುಕತೆ ವಿಫಲ ಆಗುತ್ತೆ. ತದನಂತರ ಸರ್ಕಾರದ ಪ್ರತಿನಿಧಿಯಾಗಿ ಜೊತೆ ಸ್ವತಃ CM ಅವರೇ ಏನು ಹೋಗಲೇಬೇಕು ಅನ್ನೋಂಥ ಒಂದು ಸೂಚನೆ ಕೊಟ್ಟ ಬಳಿಕ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಕೂಡ ಒಂದು ನಿನ್ನೆ ಅಷ್ಟೇ ಏನು ರೈತರ ಪ್ರತಿಭಟನಾ ಸ್ಥಳಕ್ಕೆ ಹೋಗ್ತಾರೆ. ಆ ಪ್ರತಿಭಟನಾ ಸ್ಥಳಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ಏನು ಪ್ರಮುಖವಾಗಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವ್ರ ಜೊತೆ ಒಂದಿಷ್ಟು ಸುದೀರ್ಘ ಸಮಾಲೋಚನೆ ನಡೆಸ್ತಾರೆ. ಆ ಒಂದು ರೈತ ಪ್ರತಿಭಟನೆ ಸ್ಥಳಕ್ಕೆ ಹೋದ ಬಳಿಕ ಶಿವಾನಂದ ಪಾಟೀಲ್ ವಿರುದ್ಧ ಏನು ಕಳೆದ 8 ದಿನಗಳಿಂದ ಇದ್ದಂಥ ಏನು ಆಕ್ರೋಶ ಏನಿದೆ, ಆ ಒಂದು ವೇದಿಕೆಗೆ ಹೋದ ಬಳಿಕ ಒಂದು ಆಕ್ರೋಶ ರೈತರಲ್ಲಿ ಏನಿದೆ, ಆ ಆಕ್ರೋಶವನ್ನು ತಣ್ಣಗೆಗೊಳಿಸುವಂಥ ಕೆಲಸವನ್ನು ಶಿವಾನಂದ ಪಾಟೀಲ್ ಮಾಡ್ತಾರೆ. ಕೆಲವೊಂದಿಷ್ಟು ಅಂಶಗಳನ್ನು, ವಾಸ್ತವ ಅಂಶಗಳನ್ನು ಶಿವಾನಂದ ಪಾಟೀಲ್ ಅಲ್ಲಿ ರೈತರಿಗೆ ಹೇಳುವಂಥದ್ದು, ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆಗೆ ಖಾಸಗಿ ಮಾಲೀಕರ ಸಕ್ಕರೆ ಕಾರ್ಖಾನೆಗಳ ಲಾಬಿ ಹೆಚ್ಚಾಗೋದಕ್ಕೆ ಕಾರಣ ಏನಂದರೆ ಸರ್ಕಾರದ ಅಥವಾ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿದಾವೆ, ಆ ಸಕ್ಕರೆ ಕಾರ್ಖಾನೆಗಳು ನಷ್ಟದಲ್ಲಿರೋದಕ್ಕೆ. ಹಾಗಾಗಿ 34 ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ನಷ್ಟದಿಂದ ಹೊರಗೆ ಬಂದರೆ ಆಗ ತಾನಾಗಿಯೇ ಏನು ಖಾಸಗಿ ಸಕ್ಕರೆ ಕಾರ್ಖಾನೆಗಳು ಆ ಒಂದು ದರ ಏನಿದೆ, ದರವನ್ನು ಬೇಕಾಬಿಟ್ಟಿ ನಿಗದಿ ಮಾಡುವಂಥ ದರವನ್ನು ಅದಕ್ಕೆ ಮೂಗುದಾರ ಹಾಕ್ಬೋದು. ಹಾಗಾಗಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನು ಪುನಶ್ಚೇತನಗೊಳಿಸುವಂಥ ಕೆಲಸ ನಾನು ಸಕ್ಕರೆ ಸಚಿವನಾಗಿ ಮಾಡ್ತಾ ಇದ್ದೀನಿ ಅನ್ನೋಂಥ ಒಂದು ಮಾತನ್ನು ಹೇಳ್ತಾರೆ. ಅದರ ಜೊತೆಗೆ ಏನಂದರೆ ಮತ್ತೊಂದು ಪ್ರಮುಖವಾದಂಥ ಅಂಶ ಹೇಳುವಂಥದ್ದು, ನಿಮಗೆ ಯೋಗ್ಯವಾದಂಥ ದರ ಕೊಡಿಸುವಂಥ ಜವಾಬ್ದಾರಿ ನನ್ನದು, ಆದರೆ ತಕ್ಷಣವೇ ನನಗೆ ಈ ಒಂದು ದರವನ್ನು ಘೋಷಣೆ ಮಾಡೋದಕ್ಕಾಗೋದಿಲ್ಲ. ನಾನು ಮುಖ್ಯಮಂತ್ರಿಗಳ ಜೊತೆ ಹೋಗಬೇಕು, ಸಮಾಲೋಚನೆ ಮಾಡಬೇಕು. ನಾಳೆ ಮುಖ್ಯಮಂತ್ರಿ ಅಂದರೆ ಪ್ರಮುಖವಾಗಿ ಮುಖ್ಯಮಂತ್ರಿಗಳು ಇವತ್ತು ಸಭೆ ಇದೆ, ಆ ಸಭೆಗೆ ತಾವೆಲ್ಲರೂ ಕೂಡ ಬರಬೇಕು, ಪ್ರಮುಖ ನಾಯಕರು ಬಂದು ಇಲ್ಲಿ ಭಾಗವಹಿಸಬೇಕು ಅನ್ನೋಂಥ ಒಂದು ಮನವಿಯನ್ನು ಕೂಡ ಮಾಡ್ತಾರೆ. ಆಗ ಏನಂದರೆ ರೈತ ಮುಖಂಡರಾದಂಥ ಏನು ಚುನಪ್ಪ ಪೂಜಾರಿ, ರಾಜ್ಯಾಧ್ಯಕ್ಷರಾದ ಚುನಪ್ಪ ಪೂಜಾರಿ ಆಗಿರ್ಬೋದು ಮತ್ತು ಸಂಘದ ಗೌರವಾಧ್ಯಕ್ಷರಾದಂಥ ಶಶಿಕಾಂತ್ ಗುರೂಜಿ ಇಬ್ಬರು ಕೂಡ ಮಧ್ಯಪ್ರವೇಶ ಮಾಡ್ತಾರೆ. ಸಚಿವ ಶಿವಾನಂದ ಪಾಟೀಲ್ ಅವರಿಗೆ ಒಂದು ಜವಾಬ್ದಾರಿಯನ್ನು ವಹಿಸ್ತಾರೆ. ನಾವು ಯಾವುದೇ ಕಾರಣಕ್ಕೂ ಗುರ್ಲಾಪುರ್ನಲ್ಲಿ ನಡೀತಿರ್ತಕ್ಕಂಥ ಪ್ರತಿಭಟನಾ ಸ್ಥಳವನ್ನು ಬಿಟ್ಟು ಯಾರೂ ಬರೋದಿಲ್ಲ, ನೀವೇ ನಮ್ಮ ಪ್ರತಿನಿಧಿಯಾಗಿ ಸರ್ಕಾರದ ಜೊತೆ ಹೋಗಿ ಮಾತನಾಡಬೇಕು. ಜೊತೆಗೆ ಏನು 3500 ರೂಪಾಯಿ ದರ ಪ್ರತಿ ಟನ್ಗೆ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಮಧ್ಯಸ್ಥಿಕೆಯಿಂದ ಅದು 3200ಕ್ಕೆ ಸಕ್ಕರೆ ಕಾರ್ಖಾನೆಗಳು ಒಪ್ಪಿಕೊಂಡಿದ್ದಾವೆ. ಈಗ ಒಂದು ಹೆಜ್ಜೆಯನ್ನು ನಾವು ಹಿಂದೆ ಇಡುತ್ತೇವೆ, ಜೊತೆಗೆ ನೀವು ಒಂದು ಹೆಜ್ಜೆಯನ್ನು ಮುಂದಿಡಬೇಕು. ಹಾಗಾಗಿ 3400 ರೂಪಾಯಿ ಕನಿಷ್ಠ ದರವನ್ನು ಕೊಡಬೇಕು ಅನ್ನೋಂಥ ಒಂದು ಡಿಮಾಂಡನ್ನು ಈಗ ಸರ್ಕಾರದ ಮುಂದೆ ಇಟ್ಟಿರ್ತಕ್ಕಂಥದ್ದು. ಜೊತೆಗೆ ನಾವು ಯಾರೂ ಕೂಡ ಪ್ರಮುಖವಾಗಿ ನಾವು ಹೋರಾಟ ನೇತೃತ್ವ ವಹಿಸಿದಂಥ ಏನು ಶಿವನಪ್ಪ ಪೂಜಾರಿ ಆಗಿರ್ಬೋದು ನೀತಿ, ಜೊತೆಗೆ ಶಶಿಕಾಂತ್ ಗುರುಜಿ ಆಗಿರ್ಬೋದು ನೀತಿ, ಅವ್ರು ನಾವು ಯಾರೂ ಕೂಡ ಈ ಒಂದು ಮುಖ್ಯಮಂತ್ರಿಗಳ ಸಭೆಗೆ ನಾವು ಆಹ್ವಾನಿದೆ, ಆ ಒಂದು ಸಭೆಗೆ ಬರೋದಿಲ್ಲ, ಆ ಸಭೆಯನ್ನು ನಾವು ಬಹಿಷ್ಕರಿಸಿದ್ದೇವೆ. ಯಾಕಂದ್ರೆ ನೀವೇ ನಮ್ಮ ಪ್ರತಿನಿಧಿಯಾಗಿ ಹೋಗಿ CM ಅವ್ರ ಜೊತೆ ಚರ್ಚೆ ಮಾಡಿ ನೀವೇ ಇವತ್ತು ದರವನ್ನು ಘೋಷಣೆ ಮಾಡಬೇಕು. ಜೊತೆಗೆ ಏನು ರಾಷ್ಟ್ರೀಯ ಹೆದ್ದಾರಿ ಇವತ್ತು ಬಂದ್ ಮಾಡೋದಕ್ಕೆ ನಿರ್ಧಾರ ಮಾಡಿದ್ರು, ಆ ರಾಷ್ಟ್ರೀಯ ಹೆದ್ದಾರಿನ ಕೈ ಬಿಡಬೇಕು, ಬಂದ್ ಮಾಡೋದನ್ನು ಕೈ ಬಿಡಬೇಕು.
Okay
ಜೊತೆಗೆ 2 ದಿನಗಳ ಕಾಲ ಸರ್ಕಾರಕ್ಕೆ ಕಾಲಾವಕಾಶ ಕೊಡಬೇಕು. ಒಂದೇ ದಿನ ಗಡುವು ಕೊಟ್ಟರೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ 2 ದಿನ ಕಾಲಾವಕಾಶವನ್ನು ಏನು ಸರ್ಕಾರಿ ಸಚಿವರು ಕೇಳ್ತಾರೆ. ಆಗ ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ರಾಷ್ಟ್ರೀಯ ಹೆದ್ದಾರಿ ಬಂದನ್ನು ಮುಂದೂಡಿರ್ತಕ್ಕಂಥದ್ದು ನೀತಿ. ನಾಳೆ ಸಾಯಂಕಾಲ 7 ಗಂಟೆ ಒಳಗಡೆ ಏನಾದರೂ ಸರ್ಕಾರದಿಂದ ಇವತ್ತು ಮಹತ್ವದ ಸಭೆಗಳಾಗಿ ಸ್ವತಃ ಸಕ್ಕರೆ ಸಚಿವರು ನಾಳೆ ಸಾಯಂಕಾಲ 7 ಗಂಟೆವರೆಗೆ ಏನು ಗುರ್ಲಾಪುರ ಕ್ರಾಸಿಗೆ ಬಂದು ಅಲ್ಲಿ ದರವನ್ನು ಘೋಷಣೆ ಮಾಡಬೇಕು. ಎಲ್ಲಿವರೆಗೆ ಘೋಷಣೆ ಮಾಡೋದಿಲ್ವೋ ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಒಂದು ವೇಳೆ ಸರ್ಕಾರ ಏನು ಈ ಒಂದು ದರವನ್ನು ಹೆಚ್ಚಳ ಮಾಡದಿದ್ರೆ, 3200ಕ್ಕಿಂತ ಒಂದೇ ಒಂದು ರೂಪಾಯಿ ದರವನ್ನು ಹೆಚ್ಚಳ ಮಾಡದಿದ್ರೆ ಆಗ ಪುನಃ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಬಂದಾಗುತ್ತೆ. ಆ ಹೆದ್ದಾರಿ ಹೋರಾಟ ಬಂದು ಯಾವ ರೀತಿ ಸ್ವರೂಪ ಇರುತ್ತೆ ಅನ್ನೋದು ಕೂಡ ನಾವು ಅನುಮಾನ ಮಾಡಿದ್ರು ಕೂಡ ಹಚ್ಚಿರೋದಿಲ್ಲ.
okay
ಹಾಗಾಗಿ ಸರ್ಕಾರ ಈಗ ಎಚ್ಚೆತ್ತುಕೊಳ್ಬೇಕು, ಜೊತೆಗೆ ರೈತರ ಸಮಸ್ಯೆಗೆ ಸ್ಪಂದಿಸಬೇಕು ಅನ್ನೋಂಥ ಒಂದು ಏನು ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಶಿವಾನಂದ ಪಾಟೀಲ್ ಅವರ ನಡೆಸಿದ ಸಂಧಾನ ಸಭೆಯಲ್ಲಿ ಒಂದು ಕಡೆ ಸಕ್ಸಸ್ ಆದರೂ ಕೂಡ ಯಾವ ಒಂದು ಪರಿಣಾಮವಾಗಿ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಬಂದನ್ನು ಅದನ್ನು ಕೈ ಬಿಡಲಾಗಿದೆ ನೀತಿ. ಜೊತೆಗೆ ಬೆಳಗಾವಿ ಜಿಲ್ಲೆ ಸೇರಿದಂತೆ ವಿಜಯಪುರ, ಬಾಗಲಕೋಟೆ ರಾಜ್ಯದ ನಾನಾ ಭಾಗದಿಂದ ರೈತರು ಬಂದು ಒಂದು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕ ಪುಟ್ಟಣ್ಣ ಪುತ್ರ ಕೂಡ ಬಂದಿರತಕ್ಕಂಥದ್ದು, ಅನೇಕ ನಾಯಕರು ಕೂಡ ಬಂದು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ. ದಿನೇ ದಿನೇ ವ್ಯಾಪಕವಾದಂಥ ಒಂದು ಹೋರಾಟಕ್ಕೆ ಬೆಂಬಲ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಈಗ ಸರ್ಕಾರ ಏನು ನಿರ್ಧಾರ ತೆಗೆದುಕೊಳ್ಳುತ್ತೆ ನೀತಿ, ಸರ್ಕಾರ ನಿರ್ಧಾರದತ್ತ ಈಗ ಎಲ್ಲರ ಚಿತ್ತ ನೆಟ್ಟಿರ್ತಕ್ಕಂಥದ್ದು ನೀತಿ.
fine, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.